ಪ್ರಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಮಗ ಯತೀಂದ್ರ ಸಿದ್ದರಾಮಯ್ಯನವರು ಅವ್ರು ಹೇಳ್ಕೊಂಡಿದ್ದಾರೆ, ನಮ್ಮಪ್ಪ ಏನು ನರಸಿಂಹರಾಜ ಒಡೆಯರಿಗಿಂತ ನಮ್ಮಪ್ಪನೇ ಬೆಸ್ಟು ಇಡೀ ಕರ್ನಾಟಕಕ್ಕೆ ಅಂತ ಹೇಳ್ಕೊಂಡವ್ರೆ. ಆದರೆ ಇಲ್ಲಿ ಈ ಥರ ಹೋಲಿಕೆ ಮಾಡ್ಕೊಳ್ಳೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳಿ ಜನಗಳಿಗೆ ಗೊತ್ತಾಗ್ತದೆ. ಜನಗಳೇ ನೋಡಿದ್ದಾರೆ ಯಾರು ಎಷ್ಟು ಮಾಡಿದ್ದಾರೆ, ಯಾರು ಏನು ಮಾಡಿದ್ದಾರೆ ಅಂದರೆ ಇವ್ರು ಹೇಳೋ ಲೆಕ್ಕಾಚಾರ ಮೈಸೂರು ಮಹಾರಾಜರಿಗಿಂತನೇ ನಮ್ಮಪ್ಪ ಹೆಚ್ಚು, ನಮ್ಮಪ್ಪನೇ ಜಾಸ್ತಿ ಮಾಡಿರೋದು ಅಂತಂದು ಹೇಳಿ ಇವರು ಈಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಇವತ್ತು ಈ ಸರ್ಕಾರದಲ್ಲಿ ಏನು ನಡೀತಾ ಇದೆ ಅಂದರೆ ಏನೂ ಅಭಿವೃದ್ಧಿ ಕಾಣದೆ ಇವರು ಕೊಟ್ಟಿರೋದು 5 ಗ್ಯಾರಂಟಿ ಕೊಟ್ಟಿದ್ದಾರೆ. 5 ಗ್ಯಾರಂಟಿಲೂ ಸರಿಯಾಗಿ ಕೊಟ್ಟಿಲ್ಲ ಅದನ್ನು. ಒಂದು ಗೃಹಲಕ್ಷ್ಮಿ, ಒಂದು ಏನು ಸ್ತ್ರೀಶಕ್ತಿ ಯೋಜನೆ, ಕರೆಂಟ್ ಬಿಲ್ಲು, ಆಮೇಲೆ ಯುವಶಕ್ತಿ ಯೋಜನೆ, ಇನ್ನೊಂದು ಅಕ್ಕಿ ಅನ್ನಭಾಗ್ಯ. ಇಷ್ಟು ನಾವು ಕೊಟ್ಟಿದ್ದೀವಿ, ನಾವು ಕೊಟ್ಟಿದ್ದೀವಿ ಅಂತಂದು ಹೇಳ್ಕೊಂಬರ್ತಾರೆ. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲೇ ಇದು ನಮಗೆ ವಾಪಸ್ ಕೊಡ್ತಾ ಇದ್ದಾರೆ ಹೊರತು ಇವ್ರು ಯಾರೂ ಕೂಡ ಇವ್ರ ಜೋಬಿಂದ ತೆಗೆದು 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 ಜನಗಳಿಗೆ ಕೊಡ್ತಾ ಇಲ್ಲ. ಯತೀಂದ್ರ ಸಿದ್ದರಾಮಯ್ಯನವರೇ, ಅರ್ಥ ಮಾಡ್ಕೊಳ್ಳಿ, ಮೈಸೂರು ಮಹಾರಾಜರಿಗೂ ನಿಮ್ಮ ತಂದೆಯವರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಮೈಸೂರು ಮಹಾರಾಜರು ಮಾಡಿದ್ದು ಅವರ ಸ್ವಂತ ದುಡ್ಡಿಂದ, ಅವರ ಸ್ವಂತ ಖರ್ಚಿಂದ ಅವ್ರು ಮಾಡಿದ್ದಾರೆ. ಎಷ್ಟೋ ಕೆಲಸಗಳನ್ನು ಮಾಡಿದ್ದಾರೆ, ಅವರಿಲ್ಲ ಇವತ್ತು, ಆದರೆ ಅವರ ಕೆಲಸಗಳು ಇದ್ದಾವೆ. ಈಗಿದಾರಲ್ಲ, ಇವಾಗಿರೋದಲ್ಲ ಯಾರವರು MLA MP ಆಗಿದಾರಲ್ಲ ಇವಾಗ, ಅವ್ರಿಗೆ ಬೇಕಾದ್ರೆ ಹೇಳ್ಕೊಳ್ಳಿ ನೀವು, ಅವ್ರಿಗೆ ಹೊಂದಾಣಿಕೆ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ಬರು ಶ್ರೀಕಂಠದತ್ತ ಮಹಾರಾಜರಿದ್ರಲ್ಲ, ಅವ್ರಿಗೆ ಬೇಕಾದ್ರೆ ನೀವು ಮಾಡ್ಕೊಳ್ಳಿ. ಯಾಕಂದರೆ ರಾಜರು ರಾಜರೇ, ಇವರು ರಾಜಕೀಯಕ್ಕೆ ಬಂದಿದ್ದಾರೆ, ಇವ್ರಿಗೆ ನೀವು ಓಲೈಕೆ ಮಾಡ್ಕೊಂಡು ಮಾತಾಡ್ಕೊಳ್ಳಿ. ಇಲ್ಲ ಯಡಿಯೂರಪ್ಪನವ್ರಿಗಿಂತ ನಮ್ಮ ಅಪ್ಪನೇ ಬೆಸ್ಟ್ ಅನ್ಕೊಳ್ಳಿ, ಇನ್ನು ಯಾರು ಬೇಕಾದ್ರೆ ಹೆಸರು ಹೇಳ್ಕೊಳ್ಳಿ, ಅವ್ರಿಗಿಂತ ನಮ್ಮ ಅಪ್ಪನೇ ಬೆಸ್ಟು ಅನ್ಕೊಳ್ಳಿ. ಆದರೆ ಮಹಾರಾಜರಿಗಿಂತ ನಿಮ್ಮ ತಂದೆಯವರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ನಿಮ್ಮಪ್ಪ ಅವರ ಕೊಡುಗೆ ಏನು, ನಿಮ್ಮ ತಂದೆಯವರ ಕೊಡುಗೆ ಏನು, ಈ ರಾಜ್ಯಕ್ಕೆ ಏನಿದೆ ಗ್ಯಾರಂಟಿ? ಅಂದರೆ ನಿಮ್ಮಪ್ಪ ಅವರು ಮುಖ್ಯಮಂತ್ರಿ ಆಗಿರೋದು ನಿಮ್ಮ ಅಪ್ಪರ ಸ್ವಂತ ಬಲದಿಂದ ಅಲ್ವಲ್ಲ. 135 ಜನ ಇವತ್ತು 136 ಜನದಲ್ಲಿ ಗೆದ್ದಿದ್ದಾರೆ. ಅದರಲ್ಲಿ ನಿಮ್ಮ ತಂದೆಯವರೊಬ್ಬರು, 136 ಟೋಟಲು. ಅದರಲ್ಲಿ ಆ ಶಾಸಕರ ಬೆಂಬಲದಿಂದ, ಹೈಕಮಾಂಡ್ ಬೆಂಬಲದಿಂದ ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿರೋದು. ಸ್ವಂತ ಬಲದಿಂದ ಅಲ್ಲ, ಕರ್ನಾಟಕದ ಜನತೆಯಿಂದ ಅಲ್ಲ, ಹೈಕಮಾಂಡ್ ಬೆಂಬಲದಿಂದ, 136 ಶಾಸಕರ ಬೆಂಬಲದಿಂದ. ಅದು 136 ಶಾಸಕರು ಬರೋಕ್ಕೆ ನಿಮ್ಮ ತಂದೆಯವರು ಮಾತ್ರ ಕಾರಣ ಅಲ್ಲ. ಇದ್ರ ಜೊತೆಗೆ ಆ ಪಕ್ಷದ ಅಧ್ಯಕ್ಷರು, ಇನ್ನು ಕೆಲವಾರು ನಾಯಕರುಗಳು ಸಪೋರ್ಟ್ ಮಾಡಿರೋದಕ್ಕೆ ಇವತ್ತು ನಿಮ್ಮ ಪಕ್ಷ 136 ಜನ ಗೆದ್ದಿದ್ದಾರೆ. ಅದಕ್ಕೆ ಕಾರಣ ನಿಮ್ಮ ತಂದೆಯವರು ಮಾತ್ರ ಅಲ್ಲ. ಇವತ್ತು ಕರ್ನಾಟಕದ ಜನ, ಇವತ್ತು ಕಾರ್ಯಕರ್ತರುಗಳು ಕೆಲಸ ಮಾಡಿರೋದಕ್ಕೆ, ಅಲ್ಲಿ ಓಟ್ ಹಾಕಿರೋದಕ್ಕೆ, ಗೆದ್ದಿರೋದಕ್ಕೆ, ಗೆಲ್ಲಿಸಿರೋದಕ್ಕೆ ಇವತ್ತು ನಿಮ್ಮ ತಂದೆಯವರು ಮುಖ್ಯಮಂತ್ರಿ ಆಗಿದ್ದಾರೆ ಹೊರತು ನಿಮ್ಮ ತಂದೆಯವರ ಸ್ವಂತ ಬಲದಿಂದ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ಒಬ್ಬ ವಿಧಾನ ಪರಿಷತ್ ಸದಸ್ಯರಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡಿ. ಇವತ್ತು ಎಷ್ಟೋ ಜನ ಭ್ರಷ್ಟ ಅಧಿಕಾರಿಗಳು ತುಂಬಿ ತುಳುಕ್ತಾ ಇದ್ದಾರೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇದನ್ನು ನಿರ್ಮೂಲನೆ ಮಾಡೋಕ್ಕಾಗಿದೆಯಾ? ಯಾರ ಕೈಲಿ ಆಗಿಲ್ಲ, ಯಾರ ಕೈಲಿ ಆಗ್ತಾನೆ ಇಲ್ಲ. ಅದನ್ನು ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಮಾಡೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ.
ಯಾಕೆ ಇಷ್ಟೊಂದು ಸಮರ್ಥನೆ ಮಾಡ್ಕೊತಾ ಇದ್ದೀರಿ? ಎಲ್ಲರೂ ಅವ್ರ ಹತ್ತಿರ ಅವ್ರ ಖುಷಿನೇ. ನಮ್ಮ ಅಪ್ಪನೇ ಗ್ರೇಟ್ ನಾನು ಹೇಳ್ಕೊಬೋದು, ಇಡೀ ದೇಶದಲ್ಲಿ ನಮ್ಮ ಅಪ್ಪನೇ ಗ್ರೇಟ್ ಅಂತ ಹೇಳ್ಕೊಬೋದು. ಆದರೆ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಅದು ನಾವು ಸಮರ್ಥನೆ ಮಾಡ್ಕೊಳ್ಳಲ್ಲ, ಗೊತ್ತಾಯ್ತಾ? ಹೇಳ್ಕೊಳಕ್ಕಾಗತ್ತಾ? ಮಹಾರಾಜರಿಗಿಂತ ನಮ್ಮ ಅಪ್ಪನೇ ಬೆಸ್ಟ್ ಅಂತ ನಾವು ಹೇಳ್ಕೊಳಕ್ಕಾಗತ್ತೇನ್ರಿ? ಎಲ್ಲರೂ ಹಿಂಗೆ ಹೇಳ್ಕೊಂತ ಕೂತ್ಕೊಂಡ್ರೆ ಕೆಲಸ ಮಾಡೋರು ಯಾರು? ಅಂದರೆ ಇಲ್ಲಿ ಜನಗಳನ್ನು ಬೇರೆ ಕಡೆ ತಗೊಂಡೋಗೋದು. ಇಲ್ಲಿ ಏನು ಇವತ್ತು ನಾವು ಶ್ರೀಶಕ್ತಿ ಯೋಜನೆ ಮಾಡಿದ್ದೀವಿ, ಕರೆಂಟ್ ಬಿಲ್ಲು ಮಾಡಿದ್ದೀವಿ, ಮತ್ತು 2000 ಕೊಡ್ತಾ ಇದ್ದೀವಿ. ಈ ನಿಮ್ಮ ಸ್ವಂತ ದುಡ್ಡಿಂದ ಕೊಡ್ತಾ ಇದ್ದೀರಾ? ಆ ವರ್ಣ ನ್ಯಾಯಾಲಯ ಮಾಡಿರೋದು ಬಿಟ್ಟರೆ ಬೇರೆ ಏನೂ ಮಾಡಿಲ್ಲ. ನಿಮ್ಮ ಸ್ವಂತ ದುಡ್ಡಿಂದ ಯಾರು ಏನೂ ಮಾಡಿಲ್ಲ. ಇವತ್ತು ಮಹಾರಾಜರ ಹತ್ರ ಜನಗಳು ಆಶೀರ್ವಾದ ತಗೊಳಕ್ಕೆ ಹೋಗ್ತಾ ಇದ್ರು. ಮಹಾರಾಜರ ಹತ್ರ ಜನಗಳು, ಸ್ವಾಮಿ ನಮಗೇನು ಕಷ್ಟ ಆಗಿದೆ, ನಮ್ಮ ಮಕ್ಕಳು ಮದುವೆ ಮಾಡಬೇಕಾಗಿದೆ ಅಂತ ಹೇಳಿ ಆಶೀರ್ವಾದ ತಗೊಳಕ್ಕೆ ರಾಜರ ಹತ್ರ ಹೋಗ್ತಾ ಇದ್ರು. ಇವತ್ತು ನೀವು ರಾಜಕಾರಣಿಗಳು ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ಜನರ ಹತ್ರ ಆಶೀರ್ವಾದ ತಗೊಳಕ್ಕೆ ಬರ್ತಾ ಇದ್ದೀರಿ. ಕೈ ಜೋಡಿಸ್ಕೊಂಡು ಕೈ ಮುಕ್ಕೊಂಡು ಬೇಡ್ತಾ ಇದ್ದೀರಿ. ಇವತ್ತಿನ ಈಗಿನ ಮೈಸೂರು ರಾಜರು ಮಾಡಿದ್ರು ಅದೇ ಕೆಲಸನೇ, ರಾಜತನ ಹೊಂಟೋಯ್ತು. ಇದನ್ನು ಬೇಕಾದ್ರೆ ವಿರೋಧ ಮಾಡಿ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ನಾವು. ಆದರೆ ಇಲ್ಲಿ ರಾಜರದೇ ಬೇರೆ, ರಾಜಕಾರಣಿಗಳದೇ ಬೇರೆ, ರಾಜರ ಆಳ್ವಿಕೆನೇ ಬೇರೆ, ರಾಜಕಾರಣಿಗಳ ಆಳ್ವಿಕೆನೇ ಬೇರೆ. ರಾಜಕಾರಣಿಗಳು ಯಾರು ನಿಮ್ಮ ಏನು ಸ್ವಂತ ಜೇಬಿಂದ ತೆಗೆದು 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 ಯಾರು ಏನು ಮಾಡ್ತಾ ಇಲ್ಲ. ನಾವು ಸಾರ್ವಜನಿಕ ಕಟ್ಟಿರ್ತಕ್ಕಂಥ ತೆರಿಗೆಹಣದಲ್ಲೇ ಎಲ್ಲರೂ ಯಾವ ಪಕ್ಷ ಬಂದರೂ ಅದೇ ಕಥೆನೇ, ಯಾವ ಪಕ್ಷದ ಬಂದರೂ ನೀವು ರಾಜರು ಹೋಲಿಕೆ ಮಾಡ್ಕೊಂತಿರಲ್ರಿ. ಒಂದು ಕೆರೆ, ಒಂದೇ ಒಂದು ಕೆರೆ ಕ್ಲೀನ್ ಮಾಡಿಸಿದಿರಾ? ಕ್ಲೀನ್ ಮಾಡಿಸಿದಿರಾ? ನಮ್ಮ ರಾಜರು ಎಷ್ಟು ಜನನ ಬೆಳೆಸಿದರು, ನಿಮ್ಮ ತಂದೆಯವರು ಎಷ್ಟು ಜನನ ಬೆಳೆಸಿದ್ದಾರೆ ತೋರಿಸಿ ನೋಡೋಣ. ಯಾರಾದರೂ ಒಬ್ಬರು MLAಗಳು ಇವಾಗ ಅವರು ಇವಾಗ ಆಯ್ತು, ಅವ್ರು ನೆಕ್ಸ್ಟು ಅವಧಿ ಮುಗಿದ ಮೇಲೆ ಯಾರಿದ್ದಾರೆ ಅವರು ಸರಿ ಸಮಾನವಾಗಿ? ಯಾರಾದರೂ ಒಬ್ಬರನ್ನ ತಗೊಂಬರ್ಬೇಕಲ್ವಾ? ಯಾರಿದ್ದಾರೆ? ಯಾರನ್ನು ಬೆಳೆಸಿದ್ದಾರೆ? ಯಾರನ್ನು ಗೆಲ್ಲಿಸಿದ್ದಾರೆ? ಎಷ್ಟು ಜನನ್ನ ಇವತ್ತು ಬಡ, ಇವತ್ತು ನಾವು ಹಿಂದುಳಿದವರು ಹಿಂದುಳಿದವರು, ಎಷ್ಟು ಹಿಂದುಳಿದ ನಾಯಕರನ್ನ ಬೆಳೆಸಿದ್ದಾರೆ ಇವತ್ತು. ಇವ್ರು ಇವತ್ತು ಮನೆ ಕುತ್ಕೊಂಡ ಮೇಲೆ ನೆಕ್ಸ್ಟ್ ಹಿಂದುಳಿದ ನಾಯಕರು ಯಾರು ಬರ್ತಾ ಇದ್ದಾರೆ? ಅವ್ರ ಜಾಗದಲ್ಲಿ ಯಾರು ನೀವೇ ಬರೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ನೀವೇ ಗೆಲ್ತಿರೋ ನಿಮಗೆ ಗೊತ್ತಿಲ್ಲ. ಈ ರೀತಿ ಸಮರ್ಥನೆ ಮಾಡ್ಕೊಳ್ಳೋದು ಕಮ್ಮಿ ಮಾಡಿ, ಕೆಲಸ ಮಾಡಿ, ನೀವೇ ಗೆಲ್ಲಿ, ಯಾರು ಬೇಡ ಅನ್ನಲ್ಲ. ನೀವೇ ಮುಖ್ಯಮಂತ್ರಿಗಳಾಗಲಿ, ಯಾರು ಬೇಡ ಅನ್ನಲ್ಲ. ಆದ್ರೆ ನಾವಂತೂ ಅದಕ್ಕೆ ಅಭ್ಯಂತರನೇ ಇಲ್ಲ. ನೀವು ಕೆಲಸ ಮಾಡಿ, ಜನಗಳು ಕೆಲಸ ನೋಡಿ ಓಟ್ ಹಾಕ್ತಾರೆ. ಜನಗಳು ಕೆಲಸ ನೋಡಿ ಯಾರಿಗೂ ಓಟ್ ಹಾಕಲ್ಲ. ನಮ್ಮ ಜನ ಕೆಲಸ ನೋಡಿ ಓಟ್ ಹಾಕಲ್ಲ, ಜಾತಿ ನೋಡಿ ಓಟ್ ಹಾಕ್ತಾರೆ, ಧರ್ಮ ನೋಡಿ ಓಟ್ ಹಾಕ್ತಾರೆ, ಇಷ್ಟೇ ದುಡ್ಡು ನೋಡಿ ಓಟ್ ಹಾಕ್ತಾರೆ. ಯಾರು ಹೆಚ್ಚಿಗೆ ಕೊಡ್ತಾರೆ ಅವ್ರು ನೋಡಿ ಓಟ್ ಹಾಕ್ತಾರೆ ನಮ್ಮ ಜನ. ರಾಜರ ಕಾಲನೇ ಬೇರೆ, ರಾಜಕಾರಣಿಗಳ ಕಾಲನೇ ಬೇರೆ. ಇವಾಗ ಹಂಗಿಲ್ಲ, ಅವಾಗ ಹಿಂಗಿರಲಿಲ್ಲ. ಅದ್ಭುತವಾದ ಎಷ್ಟೋ ಡ್ಯಾಮ್ಗಳು ಕಟ್ಟಿದ್ದಾರೆ, ಎಷ್ಟೋ ಇವತ್ತು ಕರೆಂಟ್ ಇರಲಿಲ್ಲ ನಮ್ಮ ದೇಶದ ಕರ್ನಾಟಕದಲ್ಲಿ, ಕರೆಂಟು ಮೊದಲು ಕೊಟ್ಟಿದ್ದಾರೆ. ಎಷ್ಟೋ ಜಾಗನ ದಾನ ಧರ್ಮ ಮಾಡಿದ್ದಾರೆ.
ನೀವೇನು ಮಾಡಿದ್ದೀರಾ? ಏನು ಮಾಡಿದ್ದೀರಾ? ಒಂದು ಜನರ ಕಷ್ಟ ಕುಂತ್ಕೊಂಡು ಕೇಳುವಷ್ಟು ತಾಳ್ಮೆ ಇಲ್ಲ ರೀ ನಿಮಗೆ. ಒಂದು ಒಬ್ಬರು ಸಮಸ್ಯೆ ಕೇಳುವಷ್ಟು, ಏ ಏನ್ರಿ ಯಾರ್ರಿ ಈ ಥರ ಮಾತಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಒಬ್ಬರೇ ಒಬ್ಬರು ಜನರ ಕಷ್ಟ ಕೇಳಕ್ಕೆ ತಾಳ್ಮೆ ಇಲ್ಲ ನಿಮ್ಮ ತಂದೆಯವರಿಗೆ. ಎಲ್ಲಾದ್ರೂ ಒಬ್ರದ್ದು ಒಂದು ಅರ್ಧ ಗಂಟೆ, ಒಂದು 5 ನಿಮಿಷ ಕುಂತ್ಕೊಂಡು ಯಾರ್ದಾರ ಸಮಸ್ಯೆ ಕೇಳಿದ್ರೆ ನೀವೇ ನೋಡಿದರೆ ಹೋಗ್ಲಿ, ಸಾಧ್ಯನೇ ಇಲ್ಲ, ನೋಡೋಕ್ಕಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ಜನರಿಗೆ ಬಿಟ್ಟಿದ್ದೀರಿ ವಿಚಾರ, ಏನು ಹೇಳ್ತಾರೋ ಗೊತ್ತಿಲ್ಲ. ಆದರೆ ಇವ್ರು ಹೇಳಿರೋದು ಯಾವುದೇ ಕಾರಣಕ್ಕೂ ಸರಿ ಇಲ್ಲ. ಅದು ಅವರಪ್ಪ ಅವ್ರು ಇಷ್ಟಪಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಹಂಗಂತ ಎಲ್ಲರೂ ಇಷ್ಟಪಡೋಕ್ಕಾಗತ್ತಾ? ಅವ್ರ ಕಾರ್ಯಕರ್ತರು ಇಷ್ಟಪಡ್ತಾರೆ, ಅವ್ರ ಅಭಿಮಾನಿಗಳು ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡೋಕ್ಕಾಗಲ್ವಲ್ಲ. ಇವತ್ತೇನು ನರೇಂದ್ರ ಮೋದಿ ಅವ್ರನ್ನ ಎಲ್ಲರೂ ಇಷ್ಟಪಡ್ತಾರಾ? ದಿನ ಬೆಳಗಾದ್ರೆ ಅವ್ರ ಬಗ್ಗೆ ಜಪ ಮಾಡ್ಕೊಂಡು ಅವ್ರನ್ನ ತಗೊಳ್ಳೋರಿದ್ದಾರೆ, ಕಾಲು ಎಳೆಯೋರಿದ್ದಾರೆ. ಹಾಗೆ ಏನು ಮಾಡೋಕ್ಕಾಗಲ್ಲ. ಆದರೆ ರಾಜರು ಬೇರೆ, ರಾಜಕಾರಣಿಗಳು ಬೇರೆ ಅಂತಂದೇಳಿ ನಾನು 100 ಸತಿ ಹೇಳ್ಬೋದು. ಆಮೇಲೆ ರಾಜರ ಹತ್ರ ಜನರು ಆಶೀರ್ವಾದ ತಗೊಳಕ್ಕೆ ಹೋಗ್ತಾಯಿದ್ರು. ಇವತ್ತು ರಾಜಕಾರಣಿಗಳು ಜನರ ಹತ್ರ ಆಶೀರ್ವಾದ ತಗೊಳಕ್ಕೆ ಬರ್ತಾ ಇದ್ದಾರೆ. ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು MLA ಆಗಬೇಕು ಅಂತಂದೇಳಿ ಕೈ ಮುಗಿದು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳಕ್ಕೆ ಬರ್ತಾ ಇದ್ದಾರೆ. ರಾಜರು ಬೇರೆ, ರಾಜಕಾರಣಕ್ಕೆ ಬೇರೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.